ಹಾಯ್ ಹಲೋ ನಮಸ್ಕಾರ ಆಪತ್ ಬಾಂಧವರೇ, ಹೇಗಿದ್ರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. So ಇವತ್ತು ಬೆಳಗ್ಗೆ ಮಾರ್ನಿಂಗು ನೆಲಮಂಗಲ ಟೌನಿಂದ ಸುಮಾರು 7.5 ಕಿಲೋಮೀಟರ್ ದೂರದಲ್ಲಿರುವಂಥ Nelamangala Swamy ಬಿರಿಯಾನಿಗೆ ಹೋಗ್ತಾ ಇದೀವಿ. ಸೊ ಈ ಒಂದು ವಿಡಿಯೋನ ಯಾರ್ಯಾರು ಹೊಸ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. Let's go.
ಭಾನುವಾರ ಅಂದ್ರೆ ಸ್ಪೆಷಲ್ಲು. ಸೊ ಸ್ಪೆಷಲ್ಗೋಸ್ಕರನೇ ಇವತ್ತಿನ ದಿನಾನ ಶುರು ಮಾಡೋಣ ಅಂತ ಬೆಳಗ್ಗೆನೆ ಹೋಗ್ತಾ ಇದ್ದೀವಿ Nelamangala Swamy ಬಿರಿಯಾನಿಗೆ. ಸೊ ಟೇಸ್ಟ್ ಅಂತೂ ಹಾಗೆ ಹೇಗೆ ಅಂತ ನಾನು ವೀಡಿಯೋಸಲ್ಲಿ ಮತ್ತು ಕೆಲವೊಂದು ವೀಡಿಯೋಗಳಲ್ಲಿ ನೋಡಿದೆ. ಅಂದಾಗೆ ಆಪತ್ತು ಬಂದವರೇ, ಈ ಕಡೆ ನೋಡುಗರು ಯಾವ ಥರ ಮಾರ್ನಿಂಗು. ಈ ಟೈಮಲ್ಲಿ ಇವತ್ತು ಭರ್ಜರಿ ಭೋಜನ. Nelamangala Swamy biriyani ಹೈವೇ ಪಕ್ಕದಲ್ಲೇ ಕಾಣಿಸುತ್ತೆ. ಸೊ ಬನ್ನಿ ಒಳಗಡೆ ಹೋಗೋಣ. ಸುಮಾರು 1 2 3 4 1 7 8 ಥರ ಡಿಶ್ ಅನ್ನೋಕ್ಕಿಂತ ಜಾಸ್ತಿನೇ ಇದೆ. ನನಗೆ ಗೊತ್ತಿರೋಂಗೆ ಸುಮಾರು 12 ಡಿಶ್ಶು ಅಂತ ಹೇಳಿದರು. ಆಮೇಲೆ ಬೆಳಗ್ಗೆ 6ರಿಂದ ಸಂಜೆ 4 ಗಂಟೆ ತಗ, ಸೋಮವಾರ ಒಂದಿನ ರಜಾ, ಇನ್ನು ಮಿಕ್ಕಿದ ದಿನ ಎಲ್ಲ ಇರುತ್ತಂತೆ. ನನ್ನ ಬಜೆಟ್ ಇರೋದು 1000 ರೂಪಾಯಿ. ಹಾಗೆ ಈ ಒಂದು ವಿಡಿಯೋ ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಅಣ್ಣ ಮೆನ್ಯೂ ಇದೆಯಾ? ಇಲ್ಲಿದೆ. ಏನಂತ ನಮ್ಮ ಎರಡು ತನ ನಂಗಾರೆ mutton biryani ಅಣ್ಣ, 2 mutton biryani, ಆಮೇಲೆ chicken chops, ಆಮೇಲೆ ಬೋಟಿ ಗೊಜ್ಜು, ಆಮೇಲೆ ಚಿಕನ್ ಕೈಮಾ ಉಂಡೆ. ಅಯ್ಯ ಎಲ್ಲ ಇಲ್ಲೇನೆ. 2 ಕಾಲು ಸೂಪು, ಆಮೇಲೆ ಕೈಮಾ ಉಂಡೆ. ಹಾಂ ಇಡ್ಲಿ ಬೇಕು. ಹಾಂ ಇದೇನು ಏನು ಏನು ಹೇಳೋದು ಕೇಳಿದೆ ಹಂಗೆ ಬಂದು ತಿಂತಾ ಇದೆಯಲ್ಲ, ಯಾನ ಕರಿದಂಗೆ ಬಂದು ತಿಂತಿದೆಯಲ್ಲ ಸುಮ್ಮನೆ ನೀನು ಆ ಸ್ವಾಮಿ. ನೀನು ಎಷ್ಟು ಕೊಟ್ಟಾರ ಕಾಲು ಸೂಪು? ಇಷ್ಟನಾ ಕಾಲು ಸೂಪು? ಹೆಂಗೈತೆ ಟೇಸ್ಟು? ಯಾವ್ದು ಚೆನ್ನಾಗಿರೋದು ಈಗ? ಹಸಿರು ಮೆಣಸಿನ್ಕಾಯಿ ಖಾರ ಮತ್ತು ಪುದೀನದು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಕಾಂಬಿನೇಷನ್ ಆಯಿತು.
ಬಾಂಧವರೇ, ನೀವೇನಾದರೂ ಅರ್ಲಿ ಮಾರ್ನಿಂಗು non veg item ತಿನ್ನಬೇಕು ಅಂದರೆ ಸೊ ಡೆಫಿನೆಟ್ಲಿ ಈ ಒಂದು ಜಾಗಕ್ಕೆ ನೀವು ಬರಲೇಬೇಕು. ಅಂದರೆ ಟೇಸ್ಟ್ ಒಂದು ಸೂಪರ್ ಆಗೈತೆ. ಇಡ್ಲಿ ಇನ್ನೂ ಸ್ವಲ್ಪ ಮೆತ್ತಗಿದ್ರೆ ಇನ್ನೂ ಚೆನ್ನಾಗಿರೋದು. ಹಾಗೆಯೇ ಇಡ್ಲಿ ಜೊತೆ ಕಾಂಬಿನೇಷನ್ ಆಗಿ ಮಟನ್ ಸಾರು ಮತ್ತು ಸ್ಪೆಷಲ್ ಡಿಶ್ಶು ಸ್ಪೆಷಲಾಗಿ ಪ್ರಿಪೇರ್ ಮಾಡೋವಂಥ ಶೇರ್ವಾ, chicken biryani, mutton biryani ಮತ್ತು ಹಾಗೆ ಇಡ್ಲಿಗೆ ಕೊಡೋವಂಥ ಕಾಂಬಿನೇಷನ್ನು ಮಸ್ತಾಗೈತೆ ಗುರು. ಅದೇನೋ ಗೊತ್ತಿಲ್ಲ, ಎಲ್ಲ ಹೋಟ್ಲಲ್ಲೂ ಕಾಲು ಸೂಪ್ ಅಂತ ಡಿಫ್ರೆಂಟಾಗೇ ಇರುತ್ತೆ. ಕರಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇಮ್ ಎಲ್ಲರೂ ಹಾಕೋದು ಹಾಗೇ, ಬಟ್ ಆದರೆ ಡಿಫ್ರೆಂಟಾಗಿರುತ್ತೆ ಟೇಸ್ಟ್ ಮಾತ್ರ ಅದ್ಭುತವಾಗಿತ್ತು. ಕಾಲು ಮಾತ್ರ ಪುಡಿ ಪುಡಿಯಾಗಿ ಬೇಯಿಸಿದ್ರು. ಕಾಲಂತೂ ಸಖತ್ತಾಗಿತ್ತು ಗುರು. ಅದ್ರಾಗಿರೋದೆಲ್ಲ ರಸ ಎಲ್ಲ ಎಳೆದು ಬಿಸಾಕ್ಬಿಟ್ಟೆ. ಮತ್ತು ಹಾಗೆ ನೀವೇನಾದರೂ ಬರ್ತಾಯಿದ್ರೆ ಕಾಲು ಸೂಪ್ ಒಂದು ಮಿಸ್ ಮಾಡೋಕ್ಕೆ ಹೋಗಬೇಡಿ ತಗೊಳೋದನ್ನು. ಕಾಲು ಸೂಪ್ ಮುಗಿದ ಮೇಲೆ ನೆಕ್ಸ್ಟ್ ಕೈ ಹಾಕಿದ್ದೆ ಚಿಕನ್ ಚಾಪ್ಸಿಗೆ. ಪರಿಮಳ ಘಮ ಘಮ ಅನ್ನೋದು, ಪರಿಮಳ ಘಮ ಘಮ ಅಂತೈತೆ ಅಂದ ಮಾತ್ರಕ್ಕೆ ಈ ಒಂದು ಫುಡ್ಡಿಗೆ ಯಾವುದೇ ರೀತಿ ಕಲ್ಲರ್ ಆಗಲಿ ಅಥವಾ ಟೇಸ್ಟ್ ಪೌಡರ್ ಆಗಲಿ ಯೂಸ್ ಮಾಡಿಲ್ಲ. ಮತ್ತು ಮಸಾಲೆ ಪದಾರ್ಥ ಇವರೇ ಓನ್ ಪ್ರಿಪೇರ್ ಮಾಡ್ಕೊಂಡವ್ರೆ. ಯಪ್ಪ, ಪೀಸ್ ಅಂತೂ ಸಖತ್ತ ಒಳ್ಳೆ ಜ್ಯೂಸಿ ಜ್ಯೂಸಿ ಇದ್ದಂಗೆ ಬೇಯಿಸಿರು ಗುರು.
ಒಳಗಡೆ ಸಖತ್ತ ಕೆಲವು ಕಡೆ ನೀರು ಹಿಡ್ಕೊಂಬಿಟ್ಟಿರುತ್ತೆ.
ನಿಜ ಹೇಳಬೇಕು ಅಂದರೆ ಈ ಒಂದು ಫುಡ್ಡು ಗ್ಯಾರಂಟಿ ಡ್ರಿಂಕ್ಸ್ ಮಾಡೋರ್ಗಂತೂ ಫೇವ್ರೇಟ್ ಫುಡ್ ಆಗ್ಬಿಡುತ್ತೆ. ಯಾಕೆಂದರೆ ನನಗೆ ಗೊತ್ತಿಲ್ಲ ಯಾವ ಥರ ಅವ್ರಿಗೆ ಫೀಲ್ ಆಗುತ್ತೆ ಇಲ್ವಂತ, ಬಟ್ ಆದರೆ ನನಗಂತೂ ಸಖತ್ತಾಗಿತ್ತು. ಡಾಲ್ಡಾ ಯಾವುದೇ ರೀತಿ ಈ ಟೇಸ್ಟ್ ಪೌಡ್ರ್ ಏನೂ ಯೂಸ್ ಮಾಡಿರಲಿಲ್ಲ. ನನಗಂತೂ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು chicken chops ಅಂತೂ ಎಂಜಾಯ್ ಮಾಡ್ಕೊಂಡು ತಿಂದೆ. chicken chops ತಿಂದು ಮುಗಿಸಿದ ನಂತರ ಮೂರನೇ ಐಟಮು ಬೋಟಿ ಗೊಜ್ಜಿಗೆ ಬಂತು. ಬೋಟಿ ಗೊಜ್ಜಂತೂ ಸ್ಮೆಲ್ಲು ಘಮ ಘಮ ಅನ್ನೋದು. ಬಟ್ ಆದರೆ ಇದಕ್ಕೂ ಸಹ ಕರಿಮೆಣಸು ಹಾಕಿದ್ರು ಎಲ್ಲಿ ವಿಪರೀತವಾಗಿ ಖಾರ ಆಗುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ತಿಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಇದ್ರ ಟೇಸ್ಟ್ ಹೇಗಿತ್ತು ಅಂದರೆ.
ಈ ಬೋಟಿ ಗೊಜ್ಜು ಸ್ವಲ್ಪ ಸ್ವೀಟ್ ಆಗೈತಲ್ವಾ? ಖಾರ ಇಲ್ಲ, ಖಾರ ಇಲ್ಲ, ಸ್ವಲ್ಪ ಸ್ವೀಟ್ ಆಗೈತೆ.
ಸುಮಾರು ಕಡೆ ಬೋಟಿ ಗೊಜ್ಜು ತಿಂದೀನಿ, ಬಟ್ ಆದರೆ ಈ ಒಂದು ಬೋಟಿ ಗೊಜ್ಜು ಮನೆಯಲ್ಲೂ ಸಹ ಎಷ್ಟೋ ಸರಿ ಮಾಡ್ಕೊಂಡು ತಿಂದಿದ್ದೀವಿ. ಬಟ್ ಆದರೆ ಡಿಫ್ರೆಂಟ್ ಆಗೈತೆ, ಸ್ವೀಟಾಗೂ ಐತೆ. ಬಾಯಲ್ಲಿ ಖಾರ ನುಲ್ದಾಡ್ತಾ ಇದ್ದಾಗ ಈ ಒಂದು ಬೋಟಿ ಗೊಜ್ಜನ್ನ ಒಂದು ಸಲ ತರಿಸಿ ನೀವು ತಿಂದರೆ ಗ್ಯಾರಂಟಿ ಬಾಯಿ ಮೇಲೆ ಒಂಥರ ಐಸ್ ಇಟ್ಟಂಗೆ ಮತ್ತು ಬೆಲ್ಲ ತಿಂದಂಗೆ ಆ ಥರ ಫೀಲ್ ಆಗುತ್ತೆ. ಲಿವರ್ ಗೊಜ್ಜು ಖಾಲಿ ಆದಮೇಲೆ ಬಂದಿದ್ದೆ mutton biryani. ನೀವು ನೋಡ್ತಾ ಇರಲ್ಲ ಏನಾದರೂ ಕಲರ್ ಇದೆಯಾ? ಇಲ್ಲ, ನ್ಯಾಚುರಲ್ ಕಲರು. ಮಟನ್ ಅಂತೂ ಸಖತ್ತಾಗಿ ಬೆಂದಿದೆ. mutton biryani ಅಂತೂ ಸ್ಪೈಸಿಯಾಗಿ ಒಂದು ಸ್ವಲ್ಪ ಖಾರ ಇನ್ನೂ ಸ್ವಲ್ಪ ನನಗೆ ಜಾಸ್ತಿ ಇರಬೇಕಾಯಿತು. ಖಾರ ಇದ್ದಿದ್ರೆ ಇನ್ನೂ ಮಸ್ತಾಗಿರೋದು. ಬಟ್ ಆದರೆ ಮಟನ್ ಅಂತೂ ಅದರೊಳಗಡೆ ಪೂರ್ತಿ ಇಸುಕ್ ನೋಡಿದ್ರು ಅದರೊಳಗಡೆ ಜ್ಯೂಸಿ ಜ್ಯೂಸಿಯಾಗಿ ಮಸಾಲೆ ಎಲ್ಲ ಕರೆಕ್ಟಾಗಿ ಹದವಾಗಿ ಬೆಂದಿತ್ತು. ಮಟನ್ ಅಂತೂ ಒಂಥರ ಎಳೆ ಮಾಂಸದ ಥರ ಇತ್ತು. ಸಖತ್ತಾಗಿ ಇತ್ತು ಗುರು. ನೀವೇನಾದರೂ ತುಮಕೂರಿಂದ ಬೆಂಗಳೂರಿಗೆ ಹೋಗ್ತಾ ಇರಾ ಅಥವಾ ಬೆಂಗಳೂರಿಂದ ತುಮಕೂರಿಗೆ ಬರ್ತಾ ಇರಾ, ಒಂದು ಸಲ Nelamangala Swamy biriyani ಹೋಟೆಲಲ್ಲಿ ಒಂದು ಸಲ ಗಾಡಿ ಪಾರ್ಕ್ ಮಾಡಿ ವಿಸಿಟ್ ಮಾಡಿ ನ್ಯಾಲ್ಗಿಗೆ ನಾನ್ ವೆಜ್ ಐಟಮ್ ರುಚಿ ಹೇಗಿರುತ್ತೆ ಅಂತ ಒಂದು ಸಲ ರುಚಿ ತೋರಿಸಿ.
ಸೌದೆ ಒಲೆ ಊಟ ಅಂದ್ರೆ ಹಿಂಗಿರ್ಬೇಕು.
mutton biryani ನೋಡ್ತಿದ್ದಂಗೆ ಗೊತ್ತಾಗುತ್ತೆ, no colour, no taste powder, ಹಾಗೆ ಔಟ್ಸೈಡ್ ಮಸಾಲ ಪದಾರ್ಥಗಳನ್ನ ಇವ್ರು ಯೂಸ್ ಮಾಡೋದೇ ಇಲ್ಲ. ಇವರೇ ಪ್ರಿಪೇರ್ ಮಾಡಿರೋಂಥ ಮಸಾಲ ಪದಾರ್ಥಗಳನ್ನ ಯೂಸ್ ಮಾಡ್ತಾರೆ. ಟೇಸ್ಟ್ ವೈಸ್ ಅಂತೂ ಸೂಪರಾಗೈತೆ, ಮಸಾಲ ಭರಿತವಾದಂಥ mutton biryani. ಹಾಗೆಯೇ ಹೆಚ್ಚಿನದಾಗೂ ಮಸಾಲೆ ಸಹ ಹಾಕೋದಿಲ್ಲ, ಮೀಡಿಯಮಾಗೆ ಸಖತ್ತಾಗಿ ಒಲೆಯಲ್ಲಿ ಪ್ರಿಪೇರ್ ಮಾಡಿರೋಂಥ mutton biryani ಸೂಪರಾಗಿರುತ್ತೆ ಟೇಸ್ಟ್ ವೈಸ್ ಅಂತೂ. mutton biryani ಆದಮೇಲೆ ಬಂದಿದ್ದೆ ಕೋಕೋಳಿ ಬಿರಿಯಾನಿ. ಬಿಸಿ ಬಿಸಿ ಆದಂಥ ಆಗಿನ್ನೂ ಪ್ರಿಪೇರ್ ಮಾಡಿ ದಮ್ಮಿಂದ ತೆಗೆದಂಥ ಬಿರಿಯಾನಿ ತಗೊಂಬಂದು ಕೊಟ್ಟರು. ರೈಸ್ ಅಂತೂ ಸಖತ್ತಾಗಿತ್ತು. ನನ್ನ ಫ್ರೆಂಡು ನೀನು ರೈಸ್ ಹೆಚ್ಚಾಗಿ ಹಾಕ, ನಾನು ಪೀಸ್ ಹಾಕಂತೀನಿ ಅಂತ ಅವ್ರು ಪೀಸ್ ಹಾಕೊಂಡ್ರು, ನಾನು ರೈಸ್ ಹಾಕೊಂಡೆ. ಮಟನ್ ಬಿರಿಯಾನಿಯಲ್ಲಿ 6ರಿಂದ 7 ಪೀಸ್ ಬಿದ್ದಿರುತ್ತೆ.
ನೀನೇ ಓಡಿಸ್ಕೊಂಡು ಹೋಗ್ಬೇಕಿಲ್ಲ.
ಚಿಕನ್ ಬಿರಿಯಾನಿಯಲ್ಲಿ 5ರಿಂದ 6 ಪೀಸ್ ಬಿದ್ದಿರುತ್ತೆ. mutton biryani ಪೀಸ್ ಅಂತೂ ಸೂಪರಾಗಿತ್ತು. ಆದರೆ ಬೇಜಾರೇನಪ್ಪ ಅಂತಂದರೆ ಚಿಕನ್ ಬಿರಿಯಾನಿಯಲ್ಲಿ ರೈಸ್ ಸೂಪರಾಗೈತೆ, ಬಟ್ ಆದರೆ ಮಟನ್ ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು. ಹಾಗೆ ಮಟನಲ್ಲಿ ಒಂಥರ ನೀರು ನೀರು ಹಾಗೇ ಇತ್ತು.
ಏಯ್ ಹೆಂಗೈತೆ ಗೊತ್ತೇನೆ chicken biryani?
ಹೌದಾ?
ಸಕ್ಕತ್ತಾಗೈತೆ ತಿನ್ ನೋಡು, ಮಟನ್ಗಿಂತ ಸಕ್ಕತ್ತಾಗಿದೆ, ಅದ್ಭುತ.
ಚಿಕನ್ ಪೀಸ್ ಚೆನ್ನಾಗಿದೆ, ಬಟ್ ಇನ್ನೂ ಸ್ವಲ್ಪ ಚಿಕನ್ ಮಸಾಲೆ ಚೆನ್ನಾಗಿ ಹತ್ಬೇಕಾಯ್ತು.
ಬಾಂಧವರೇ, ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗೈತೆ. ನನ್ನ ಪ್ರಕಾರ ಈ ಒಂದು ಹೋಟ್ಲಿಗೆ 4.5% ಸ್ಟಾರ್ ಕೊಡ್ಬೋದು. ಅಷ್ಟು ರುಚಿಯಾಗೈತೆ. No colour, no powder, ಹಾಗೆಯೇ ಅದ್ಭುತವಾದಂಥ ರುಚಿ, ಫ್ಯಾಟ್ ಯಾವುದೇ ರೀತಿ ಇರೋದಿಲ್ಲ. ಹಾಗೆಯೇ ಕಾಲು ಸೂಪ್ ಅಂತೂ ಟೇಸ್ಟ್ ವೈಸ್ ಪ್ರತಿಯೊಂದು ಎವ್ರಿಥಿಂಗ್ ಸೂಪರು ಸೂಪರು, ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಸ್ವರ್ಗ.
ಪರಮಾನಂದ. ಅಣ್ಣ, ನಿಮ್ಮ ಹೋಟ್ಲು ಯಾವತ್ತು ಯಾವತ್ತು ಓಪನ್ ಇರ್ತಣ್ಣ?
ಸರ್, ಸೋಮವಾರ ಒಂದಿನ ಬಿಟ್ಟು ಪ್ರತಿದಿನ ಓಪನ್ ಇರುತ್ತೆ.
ಸೋಮವಾರ ಒಂದಿನ ಬಿಟ್ಟರು ಪ್ರತಿದಿನ. ಭಾನುವಾರ ಹೊತ್ತು ಯಾವತ್ತು ಎಷ್ಟು ಗಂಟೆ ಓಪನ್ ಆಗಿರುತ್ತೆ?
ಸರ್, ಬೆಳಿಗ್ಗೆ 4 ಗಂಟೆ.
ಬೆಳಗ್ಗೆ 4 ಗಂಟೆಗೆ ಓಪನು.
4 ಗಂಟೆ.
ಜನ ಬರ್ತಾರಾ?
ಹಾಂ ಸರ್.
ಏನೋ ಟೇಸ್ಟ್ ಪೌಡ್ರು ಏನಾದರೂ ಮಿಕ್ಸ್ ಮಾಡ್ತೀರಾ?
ಸರ್, ಅವೆಲ್ಲ ಯೂಸ್ ಮಾಡಲ್ಲ ಸರ್, ಬಂದು ಚೆಕ್ ಮಾಡ್ತೀವಿ.
ಹೋಟ್ಲು ಲೊಕೇಶನ್ ಹೇಳಿ.
ಸರ್, ಇದು ನೆಲಮಂಗಲ ಅರ್ಶಿನಗುಂಟೆ ಅಂತ ಇದೆ.
ಅರ್ಶನಗುಂಟೆ
ಅರ್ಶಿನಗುಂಟೆ ಆಂಜನೇಯ ಟೆಂಪಲ್ ಬ್ಯಾಕ್ ಸೈಡಲ್ಲಿ ಬರುತ್ತೆ.
ಆಂಜನೇಯ ಬ್ಯಾಕ್ ಸೈಡಲ್ಲಿ,
ಹಾಂ, ಬಸ್ ಸ್ಟಾಪ್ ಇದೆ, ಅದ್ರ ಪಕ್ಕದಲ್ಲೇ ಇದೆ.
ಹಂಗೂ ಹೈವೇ ಪಕ್ಕದಲ್ಲಿದೆ.
ಹೈವೇ ಪಕ್ಕದಲ್ಲೇ ಟೋಲ್ ಇದೆ ನೋಡಿ, ಅರ್ಶಿನಗುಂಟೆ ಟೋಲು.
ಅರ್ಶನಗುಂಟೆ ಟೋಲು ಇಲ್ಲೇ Nelamangala Swamy biriyani.
ಆಮೇಲೆ
ಎಷ್ಟು ವರ್ಷ ಆತಣ್ಣ? ಎಷ್ಟು ವರ್ಷದಿಂದ ಮಾಡ್ತಾಯಿರಾ?
ಸರ್ 3 ಇಯರ್ಸ್ ಇದೆ.
3 ಇಯರ್ಸಿಂದ.
ಹಾಂ ಸರ್.
ಕಾಲು ಸೂಪಿಗೆ ಏನೇನು ಮಿಕ್ಸ್ ಮಾಡ್ತೇನೆ ನಾನು? ಸಕ್ಕತ್ತಾಯ್ತು ಅದಂತೂ.
ಸರ್, ಅದು ಜೀರಿಗೆ, ಪೆಪ್ಪರು, ಅದು ಬಿಟ್ಟರೆ ನಮ್ಗೆ ಒಂದು ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸೊಪ್ಪುಗಳು ಹಾಕೋತೀವಿ.
ಹಾಂ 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 ಹಾಂ.
ಅದರಿಂದ ಅದೇ ಫ್ಲೇವರ್ ಬರ್ತದೆ. ನಾವು ಅದಕ್ಕೇನು ಜಾಸ್ತಿ ಮಸಾಲ ಹಾಕಲ್ಲ ಸರ್. ಅದು ಮಸಾಲೆ ಇರಲೂಬಾರ್ದು ಆ್ಯಕ್ಚುಲಿ.
ಆಮೇಲೆ ನೀವು
ಅಂದರೆ ಏನಂತಂದರೆ ಅದು ಟೇಸ್ಟ್ ಬರೋದು ಹೆಂಗೆ ಅಂದರೆ 200 ಕಾಲು ಬೇಯುತ್ತೆ ಸರ್ ಭಾನುವಾರ. 200 250 ಕಾಲು ಬೇಯುತ್ತೆ ಪಕ್ಕಾ ಸರ್.
ಹಾಂ ಹಾಂ 250 ಕಾಲು ಸೇಲ್ ಆಗುತ್ತಲ್ಲ?
ಹಾಂ ಸರ್, ನೀವೇ ನೋಡೋದ್ರಲ್ಲ ಪಾತ್ರೆ.
ಹಾಂ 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 ಓಕೆ ಓಕೆ.
ಹಾಂ, ಪಾತ್ರೆ ನೋಡಿದ್ರಲ್ಲ, ಅದೇ ಪಾತ್ರೆ ಮಾಡೋದು.
ಅದೇ ಬದರಲ್ಲಿ 250 ಕಾಲು.
250 ಕಾಲು ಪಕ್ಕ ಹಾಕ್ತೀವಿ ಭಾನುವಾರ. ಹಾಂ ಸರ್.
ಮತ್ತು ಮಟನ್ ಬಿರಿಯಾನಿಗೆ ಏನು ಯಾವ ಥರ ಫ್ಲೇವರ್ ಯೂಸ್ ಮಾಡ್ತೀರಾ? ಅಷ್ಟು ಸ್ಮೂತಾಗಿತ್ತಲ್ಲ, ಏನು ನಿಮ್ಮ ಗುಟ್ಟು?
ಸರ್ ಮಟನ್ ಏನಂತಂದರೆ ನಾವು ಫ್ಲೇವರ್ ಏನು ಕೊಡೋಕೆ ಹೋಗಲ್ಲ, ಯಾಕೆಂದರೆ ಮಟನ್ನೇ ಫ್ಲೇವರು.
ಹಾಂ
ಅದ್ರಲ್ಲಿ ಫ್ಲೇವರ್ ಏನು ಕೊಡ್ತೀರಾ? ಏನಂದರೆ ಮಸಾಲ ಜಾಸ್ತಿ ಹಾಕಲ್ಲ, ಲೈಟ್ ಮಸಾಲ ಕೊಡ್ತೀವಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಷ್ಟೇ.
ಹಾಂ. ಸೊ ಸಕ್ಕತ್ತಾಗಿದೆ, ಸ್ಪೈಸಿ ಆಗಿತ್ತು. ನಾವು ಸುಮಾರು ಒಂದು 10-12 ಕಡೆ ಊಟ ಮಾಡಿದ್ದೀವಿ, ಎಲ್ಲ ಈಗ ಒನ್ ಆಫ್ the best ಊಟ ಅಂತ ಇದೆ ಅನಿಸಿದ್ದು.
ಹಾಂ,
ಗ್ಯಾರಂಟಿ ಹೊಟ್ಟೆ ತುಂಬ್ತಾ ಇಲ್ಲೋ ಗೊತ್ತಿಲ್ಲ, ಆದರೆ ಮನಸ್ಸು ತೃಪ್ತಿ ಆತಣ.
thank you sir. ಬರ್ತಾ ಇರಿ
ಬಂದವರಂತೂ ಊಟ ಮಾಡ್ಕೊಂಡು ಹೋಗ್ಬೋದು. ಫುಡ್ಡಿಂದು ರೈಟು ಜಾಸ್ತಿ ಆಯ್ತಾ ಕಮ್ಮಿ ಆಯ್ತಾ, ಜನರ ರೆಸ್ಪಾನ್ಸ್ ಯಾವ ಥರ ಇದೆ?
ಸರ್. ಫುಡ್ಡಿನ ರೈಟ್ ಜಾಸ್ತಿ ಆಯಿತು ಅದು ಏನಿಲ್ಲ ಸರ್. ಈಗ ನಾವು ಕೊಡೋ ಕ್ವಾಲಿಟಿಗೆ ನಮ್ಮ ಕ್ವಾಲಿಟಿಗೆ ನಿಮ್ಗೇನು ಅನಿಸುತ್ತೆ ಸರ್?
ಹಾಂ ಹಾಂ ಸರ್, ನಮಗಂತೂ ಹೌದೌದು.
ಈಗ ಐಟಮ್ ಚೆನ್ನಾಗಿರ್ಬೇಕು ಅಂತ ದುಡ್ಡು ಬೇಕಲ್ವಾ? ಅಲ್ವಾ?
ಹಾಂ, ನೀವು ಯಾಕೆ ಹೆಚ್ಚಾಗಿ ಕಾಳು ಮೆಣಸೇನೆ ಯೂಸ್ ಮಾಡ್ತೀರಾ ಯಾಕೆ?
ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮದೇ ಕಮ್ಮಿ ಇದೆ. ಸರ್, ನಿಮಗೆ ಏನು ಗೊತ್ತಾ, ಹಸಿಮೆಣ್ಸಿನ್ಕಾಯಿ ಈ ಎಲ್ಲ ಹಾಕೋದ್ಕಿಂತ ಕಾಳು ಮೆಣಸು ಹೆಲ್ತ್ ಒಳ್ಳೇದು.
ಹಾಂ, ಅಂದರೆ ನೀವು ಕಸ್ಟಮರ್ ಆರೋಗ್ಯನೂ ಕಡೆ ಗಮನನೂ ಕೊಡ್ತೀರಾ?
ಹೌದು ಹೌದು ಹೌದು. ಇವಾಗ ಊಟ ಮಾಡಿದ್ರೆ ಅಂದರೆ ಮಧ್ಯಾಹ್ನ ಹಸಿವು ಆಗಬೇಕು, ಆ ಊಟ ಬೆಸ್ಟು.
ಹಾಂ
ನಮ್ಗೆ ಹೇಳ್ಕೊಟ್ಟಿರೋದು ಇಷ್ಟೇ, ನಮ್ಗೆ ಗೊತ್ತಿರೋದು ಇಷ್ಟೇ.
ಹಾಂ
ಮೋಸ ಮಾಡಬಾರ್ದು.
ಹಾಂ.
5 ರೂಪಾಯಿ ಜಾಸ್ತಿ ತಗೋತೀಯಾ ತಗೋ, ಕರೆಕ್ಟಾಗಿರೋ ಫುಡ್ ಕೊಡು ಅಷ್ಟೇ ಸರ್.
Thanks ಅಣ್ಣ. ನಿಮ್ಮ ಹೆಸರು?
ಸರ್, ಸ್ವಾಮಿ.
ಸ್ವಾಮಿ ಅಂತ. ಓಕೆ, ತುಂಬ thanks ಅಣ್ಣ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಸರಿ ಆಪತ್ ಬಂದವರೇ, ಅಂತೂ ಇಂತೂ Nelamangala Swamy biriyani hotel ಅಂತೂ ಸಕ್ಕತ್ತಾಗೈತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಸ್ಸು ತೃಪ್ತಿ ಆಯಿತು. ಊಟದಲ್ಲಿರುವಂಥ ಕ್ವಾಲಿಟಿ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಬೇರೆ ಕಡೆ ತುಂಬ ನಾನೇ ರಿವ್ಯೂ ಮಾಡಿದ್ದೀನಿ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಮತ್ತು ಟೇಸ್ಟು ಸಹ ಸೂಪರ್ ಆಗಿದೆ. ಮನೇಲಿ ಮಾಡೋ ಥರನೇ ಇದೆ. ಯಾವುದೇ ರೀತಿ ಪೌಡ್ರಸ್ ಆಗಿರ್ಬೋದು ಅಥವಾ ಹೊರಗಡೆಯಿಂದ ಸಿಗೋ ಮಸಾಲೆ ಪದಾರ್ಥಗಳಾಗಿರ್ಬೋದು ಯಾವುದು ಯೂಸ್ ಮಾಡೋದ, ಸ್ವಂತವಾಗಿ ಇವರೇ ಮಾಡ್ತಾರೆ. ಹಾಗೆ ಫುಡ್ ಅಂತ ಹೇಳ್ಬೇಕು ಅಂದರೆ ಸೂಪರ್ ಗುರು. ನನ್ನ ಫ್ರೆಂಡು ಅಷ್ಟೇ ಊಟ ಹೆಚ್ಚ ಮಾಡ್ತಾ ಇರಲಿಲ್ಲ, ಬಟ್ ಆದರೆ ಇಲ್ಲಿ ಬಂದು ಅವ್ರು mutton biryani ತಿನ್ನೋದಿಲ್ಲ, ಬಟ್ ಟೇಸ್ಟ್ ನೋಡಿದ ಮೇಲೆ ನನಗಿಂತ ಹೆಚ್ಚಾಗಿ ಅವರೇ ತಿಂದರು. ಎನಿವೇ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿದೆ. ಇದೇ ರೀತಿ ಕಂಟೆಂಟ್ಗಾಗಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ನಾನ್ ವೆಜ್ ಹೆಚ್ಚಾಗಿ ಇಷ್ಟಪಡೋವಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. So have a nice day, take care. ಸಿಗೋಣ ಮುಂದಿನ ಒಂದು ವಿಡಿಯೋ ಜೊತೆ. See you, bye.